ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಾಸು. ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಲೋಕಸಭಾ ಚುನಾವಣೆ ಇನ್ನೇನು ಹತ್ತಿರ ಬರ್ತಾ ಇದೆ. ಆ ಒಂದು ಬಿಸಿ ಈಗ ಬರ್ತಿರೋಂಥ ಬಿಸಿಲಿಗಿಂತ ಇನ್ನೂ ಜಾಸ್ತಿ ಸುಡ್ತಾ ಇದೆ ಜನರುಗಳನ್ನು. ಸೊ ಇವತ್ತು ನಾವು ನಮ್ಮ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಇದ್ದೀವಿ. ಇವತ್ತು ಶನಿವಾರ ಸಂತೆ ನಡೀತಾ ಇದೆ. ಸೊ ಇಲ್ಲಿನ ಜನಗಳು ಈ ಒಂದು ಚುನಾವಣೆ ಬಗ್ಗೆ ಏನು ಹೇಳ್ತಾರೆ, ಅವರ ಪ್ರಕಾರ ಅವರ ಒಂದು MP ಯಾರಾಗಬೇಕು ಅಂತ ಏನು ಹೇಳ್ತಾರೆ ಅನ್ನೋದನ್ನ ಈ ಒಂದು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ನಿಮ್ಮ ಹೆಸರು?
ಶಂಕರಲಿಂಗೇಗೌಡರು ಅಂತ, ಬಾಗೂರು ಪಂಚಾಯತಿ ಮಾಜಿ ಅಧ್ಯಕ್ಷರು.
ಸರ್, ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು ಈ ಸಲ MP ಎಲೆಕ್ಷನ್?
sir, ನಮ್ಮ ಪ್ರಕಾರ ಈ ಸರಿಯ ಶ್ರೇಯಸ್ ಪಟೇಲ್ ಗೆಲ್ಬೇಕು ಸರ್.
ಹ್ಞೂ
ಯಾಕೆ ಶ್ರೇಯಸ್ ಪಟೇಲ್ ಗೆಲ್ಬೇಕು ಅಂದರೆ, ಈ ತಾಲೂಕಿಗೆ ಕಾಂಗ್ರೆಸ್ನವ್ರ ಕೊಡುಗೆ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಶುಗರ್ ಫ್ಯಾಕ್ಟ್ರಿ ತಂದರು ಕಾಂಗ್ರೆಸ್ನವರು.
ಹ್ಞೂ
ಇಲ್ಲಿಗೆ ಬಸ್ ಸ್ಟ್ಯಾಂಡು, ಬಸ್ ಡಿಪೋ ಒಂದೇ ಮಾರ್ಗದಲ್ಲಿ ಮಾಡಿದ್ದಾರೆ.
ಹ್ಞೂ
ಈ ಇದು ತಂದರು ಯಾರು, ಇಲ್ಲಿ ಮಿನಿ ವಿಧಾನಸೌಧ ತಂದರು ಶ್ರೀಕಂಠಯ್ಯನವರು.
ಹ್ಞೂ
ಈ ನಮ್ಮ ಜಿಲ್ಲೆಗೆ ಶ್ರೀಕಂಠಯ್ಯನವ್ರ ಕೊಡುಗೆ ಅಪಾರ ಇದೆ.
ಹ್ಞೂ
ಜೊತೆಗೆ ಪುಟ್ಟಸ್ವಾಮಿಗೌಡರು ಅವ್ರ ಕೊಡುಗೆ ಇದೆ.
ಹ್ಞೂ
ಯಾಕೆ ಅಂದರೆ ಅವ್ರ ಋಣ ನಮ್ಮ ಮೇಲಿದೆ.
ಹ್ಞೂ
ಯಾಕೆ ಅಂತಂದರೆ ನಾವು ಬಾಗೂರಿನಲ್ಲೇ ಚಳುವಳಿ ಮಾಡ್ತಾಯಿದ್ದೆವು. ಆ ಚಳುವಳಿ ಅಧ್ಯಕ್ಷ ನಾನು. ಯಾಕೆ ಅವತ್ತ ದೇವೇಗೌಡರು ಪ್ರಧಾನಿ, ಇಲ್ಲಿ ರೇವಣ್ಣರು ಉಸ್ತುವಾರಿ ಸಚಿವರು. ಅವತ್ತ ನಡ್ಕೊಂಡ ಘಟನೆ ಇಡೀ 40 ಗ್ರಾಮದಲ್ಲಿ ಊರು ಬಿಟ್ಟು ಹೋದೆ ಬಾಗೂರು ಹೋಬಳಿಲಿ. ಯಾಕೆ ಇವರ ಒಂದು ದಬ್ಬಾಳಿಕೆ ದೌರ್ಜನ್ಯಕ್ಕೆ. ಅಂಥ ಒಂದು ಇದರಲ್ಲಿ ಪುಟ್ಟಸ್ವಾಮಿಗೌಡರು ಬಂದು ನಾನಿದ್ದೀನಿ, ನಿಮಗೆ ಧೈರ್ಯ ಕೊಡ್ತೀನಿ ಅಂತ ಕೊಟ್ಟರು. ಆದರೆ ಪುಟ್ಟಸ್ವಾಮಿಗೌಡರು ಮಗ ತೀರೋಗಿದ್ದ. ಆದರೂ ಅವ್ರು ಏನು ಹೇಳಿದ್ರು ಅಂದರೆ, ಮಾನವ ಹಕ್ಕು ಆಯೋಗದವ್ರು ಬಂದಾಗ DC ಅವ್ರಿಗೂ ಹೇಳಿದರು, ರಾಕೇಶ್ ಸಿಂಗ್ ಅವರೇ, ನನ್ನ ಮಗ ಸತ್ತರೆ ಬರೋದಿಲ್ಲ, ಬಾಗೂರಿನವ್ರಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತ. ನಾವು ಮಿತಿಮೀರಿ ನಮ್ಮ ಜಿಲ್ಲೆ ಒಳಗೆ ನಾವು ಶ್ರೇಯಸ್ ಪಟೇಲ್ಗೆ ಓಟ್ ಹಾಕ್ತೀವಿ. ಯಾಕೆಂದರೆ MP ಆಗಿದ್ದಂಥ ಪ್ರಜ್ವಲ್ ರೇವಣ್ಣ ಒಂದೇ ಒಂದು ದಿವಸ ನಮ್ಮ ತಾಲೂಕಿಗೆ ಬಂದು ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಕಲ್ಲಾಕಿಲ್ಲ, ಒಂದು ದಿವಸ ಒಂದು ವೇದಿಕೆಯಲ್ಲಿ ಕಾಣಿಸ್ಕೊಂಡಿಲ್ಲ. ಜೊತೆಗೆ ಪುಟ್ಟಸ್ವಾಮಿಗೌಡರು ನಮ್ಮ ಹಾಸನದಲ್ಲಿ ಒಂದು ಒಳ್ಳೆ ಹಾಸ್ಪಿಟ್ಲು, ಇವತ್ತೆಲ್ಲ ಹೆರಿಗೆಗೆ ಹೋಗ್ತಾರಲ್ಲ, ಹೆರಿಗೆಗೆ ಹೋದರೆ ಅಲ್ಲಿ ಒಳ್ಳೆ ಹಾಸ್ಪಿಟ್ಲು ಸುಸಜ್ಜಿತವಾಗಿದೆ. ಅವತ್ತು ಶ್ರೀಕಂಠ ಪುಟ್ಟಸ್ವಾಮಿಗೌಡರು ಮಾಡಲಾಗಿದೆ. ಆದ್ದರಿಂದ ನಾವು ಶ್ರೇಯಸ್ ಪಟೇಲ್ಗೆ ಓಟ್ ಕೊಟ್ಟು ಗೆಲ್ಲಿಸ್ಬೇಕು ಅಂತ ನಮ್ಮ.
ಗೆಲ್ಲಿಸ್ತೀರಾ ಅಂತ? ಗೆಲ್ತೀರಾ ಹೆಂಗಾದ್ರೆ?
ಗೆಲ್ತಾರೆ.
ಓಕೆ, thank you. ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ರಕ್ಷಿತ್ ಅಂತ.
ಯಾವ ಊರು ನಿಮ್ಮದು?
ದೊಡ್ಡಮತ್ಘಟ್ಟ.
ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಯಾರು ಗೆಲ್ಲಬೇಕು ನಿಮ್ಮ ಪ್ರಕಾರ?
ಪ್ರಜ್ವಲ್ ರೇವಣ್ಣ.
ಪ್ರಜ್ವಲ್ ರೇವಣ್ಣ. ಯಾಕೆ ಪ್ರಜ್ವಲ್ ರೇವಣ್ಣ?
ಸರ್, ಪ್ರಜ್ವಲ್ ರೇವಣ್ಣ ಯಾಕೆ ಗೆಲ್ಲಬೇಕು ಅಂತ ಅಂದರೆ, ಅವರೊಬ್ಬರು ಯೂತ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಅವರಂಥ ಕಾರ್ಯಕರ್ತರು ಅವರಂಥ ನಿಷ್ಠಾವಂತ ಕಾರ್ಯಕರ್ತರು ನಮಗೆ ಬೇಕು.
ಹಾಂ
ಈಗ ನಾಲ್ಕು ಜನ ಹೇಳ್ತಾರೆ, ಅಲ್ಲಿ ಹೋಗ್ತಾರೆ ಇಲ್ಲಿ ಹೋಗ್ತಾರೆ, ಇವೆಂಥವು ಇವು ರಾಜ್ಯ ಸರ್ಕಾರದಲ್ಲಿ ಮಾಡಿದ್ರಲ್ಲ, bus charge free, current charge free, ಒಬ್ರಿಗೆ ಯಾವ್ದು ಯೂಸ್ ಐತೆ ತೋರಿಸಿ.
ಹ್ಞೂ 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 ಹ್ಞೂ
ಆಯಿತು, ಒಬ್ಬ ಡಿಗ್ರಿ ಪದವೀಧರನಿಗೆ ದುಡ್ಡು ಬರ್ತೈತೆ ಅಂತ ಅಂತಾನೆ. ಡಿಗ್ರಿ ಪದವೀಧರ ನಮ್ಮ ಹುಡುಗರು ಒಂದು 10 ಜನ ಅವ್ರೆ, ಒಬ್ರಿಗೆ ಯಾವನ್ಗಾರ ಒಬ್ರು ದುಡ್ಡು ಹಾಕಿನ ಕೇಳಿ.
ಹ್ಞೂ
ಒಂದು ಕರೆಂಟ್ ಬಿಲ್ಲು ಕರೆಂಟ್ ಬಿಲ್ಲು ಅಂತ ಅಂತಾರೆ. ನನ್ನ ಮನೆದು ಕರ್ಕೊಂಡು ಹೋಗ್ತೀನಿ, ನನ್ನ ಮನೇದು ಹೋಗ್ಬಿಟ್ಟು ಕೊಂಡ್ರೆ ಇಷ್ಟಿಂದಾಗ ನಾನು ಕಟ್ತಿದ್ದು 10 ರೂಪಾಯಿ 15 ರೂಪಾಯಿ ಇದು ಕಟ್ತಾಯಿದ್ದೆ.
ಹ್ಞೂ ಹ್ಞೂ
ಇವಾಗ 600 ರೂಪಾಯಿ 700 ರೂಪಾಯಿ ಮಾಡ್ಯಾರೆ. 200 ಯೂನಿಟ್ ಫ್ರೀ ಅಂತ ಅಂದಲ್ಲ, ಕರ್ಕೊಬಂದು ತೋರಿಸಿ 200 ಯೂನಿಟ್ ಯಾವನ್ ಫ್ರೀ ಕೊಟ್ಟಾನೆ ಅಂತ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಎರಡಾಯಿತು. ಕೊಬ್ಬರಿ ದರ 15,000 ಮಾಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಎಲ್ಲದರಲ್ಲೂ ಇದು ಭಾಷಣ ಮಾಡ್ಕೊಂಬಂದ್ರಲ್ಲ, ಆ 12,000 ಕೇಂದ್ರದಿಂದ ಕೊಡ್ತಾವ್ರೆ, 8,000 ಇರೋದು ಖರೀದಿ, 12,000 ಮಾಡಿ ಕೇಂದ್ರದಿಂದ ಕೊಡ್ತಾವ್ರೆ.
ಹ್ಞೂ
ಇವ್ರು 1,500 ಜಾಸ್ತಿ ಕೊಡ್ತೀನಿ ಅಂತಂದ್ರಲ್ಲ, ಅದನ್ನ ಫಸ್ಟ್ ಕೊಡೋಕೆ ಹೇಳಿ ಮೊದಲು, ಆಮೇಲೆ ಇವ್ರು 15,000 ಕೊಡಲಿ. 15,000ನೂ ಇವ್ರು ಕೊಡೋಕ್ಕಾಗಿಲ್ಲ, ಎಲ್ಲನೂ ಬರೀ ಹೇಳ್ಕೊಂಡು ಹೇಳ್ಕೊಂಡು ಬಂದರು. ಏನು ಮಾಡಿದ್ರು ಇವರು? ಇವ್ರು ಕಾಂಗ್ರೆಸ್ಸಿಂದ ಬಂದು ಏನು ಮಾಡೋರು ಹೇಳಿ, ಅದೇ ಹೇಳಿ ಫಸ್ಟು.
ಸೊ ನಿಮ್ಮ ಪ್ರಕಾರ ಪ್ರಜ್ವಲ್ ರೇವಣ್ಣವ್ರು ಬರಬೇಕು?
ಪ್ರಜ್ವಲ್ ರೇವಣ್ಣವ್ರು ಗೆಲ್ಲಬೇಕು.
ಈ ಸಲ ಗೆಲ್ತಾರೆ ಹಂಗಾದ್ರೆ?
ಗೆದ್ದೇ ಗೆಲ್ತಾರೆ, 100% ಗೆಲ್ತಾರೆ.
Okay, thank you.